ಶನಿದೇವರು ಕನಸಿನಲ್ಲಿ ಬಂದರೆ? ನಮಸ್ಕಾರ ಪ್ರಿಯರೇ, ನಿಮ್ಮ Kanasina Artha ಚಾನೆಲ್ಗೆ ಸ್ವಾಗತ. ಇಂದಿನ ವಿಶೇಷ ವಿಡಿಯೋದಲ್ಲಿ ನಾವು ಶನಿದೇವರು ನಮ್ಮ ಕನಸಿನಲ್ಲಿ ಬರುವುದರಿಂದ ಏನು ಅರ್ಥ ಮಾಡಿಕೊಳ್ಳಬೇಕು? ಶನಿದೇವರು ಶಾಸ್ತ್ರಗಳಲ್ಲಿ ಅತ್ಯಂತ ಶಕ್ತಿಶಾಲಿ, ತಪಸ್ವಿ ಮತ್ತು ಕರ್ಮದ ಪರಿಣಾಮ ನೀಡುವ ದೇವತೆ ಎಂಬ ಹೆಸರು ಪಡೆದವರು. ಹೆಚ್ಚಾಗಿ ಜನರು ಶನಿಯ ದರ್ಶನದಿಂದ ಭಯಪಡುತ್ತಾರೆ. ಆದರೆ ಶನಿದೇವರು ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಯಾವಾಗಲೂ ಭಯ ಸೂಚಿಸುವುದಿಲ್ಲ. ಹಾಗಾದರೆ ಅಂಥ ಕನಸು ಏನು ಸೂಚಿಸಬಹುದು? ಬನ್ನಿ ನೋಡೋಣ. ಮೊದಲನೆಯ ಸೂಚನೆ, ನಿಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆಗಳು ಹತ್ತಿರದಲ್ಲಿವೆ. ಅಂದರೆ ಶನಿದೇವರು ಕನಸಿನಲ್ಲಿ ಕಾಣಿಸಿಕೊಳ್ಳುವುದೆಂದರೆ ನಿಮ್ಮ ಕರ್ಮದ ಫಲವು ಬರುವ ಹಂತದಲ್ಲಿದೆ. ಇದು ಒಳ್ಳೆಯದಾಗಿರಬಹುದು ಅಥವಾ ಚಿಂತನೆಗೆ ಕಾರಣವಾಗಿರಬಹುದು. ಅದು ನಿಮ್ಮ ಕ್ರಿಯೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಎರಡನೆಯದು, ಸತ್ಕರ್ಮದ ಮಾರ್ಗವನ್ನು ಅನುಸರಿಸಿ ಎಂಬ ಸೂಚನೆ. ಅಂದರೆ ಈ ಕನಸು ನಿಮಗೆ ಅಹಂಕಾರ ತೋರದಿರಿ, ದ್ವೇಷದಿಂದ ದೂರವಿರಿ ಹಾಗೂ ನೈತಿಕತೆಯ ಮಾರ್ಗದಲ್ಲಿ ನಡೆಯಿರಿ ಎಂದು ಹೇಳುವ ದಿವ್ಯ ಸಂದೇಶವಾಗಿದೆ. ಮೂರನೆಯದು, ತಾಳ್ಮೆ ಮತ್ತು ಶ್ರಮದಿಂದ ಯಶಸ್ಸು ಸಿಗಬಹುದು. ಶನಿದೇವರು ಶ್ರಮದ ಪ್ರತಿಫಲವನ್ನು ನೀಡುವ ದೇವತೆ. ಈ ಕನಸು ನೀವು ಸಹನಶೀಲತೆಯಿಂದ ಕಳೆಯುತ್ತಿರುವ ಹಂತಕ್ಕೆ ಫಲ ಸಿಗಲಿದೆ ಎಂಬ ಸೂಚನೆಯಾಗಬಹುದು. ನಾಲ್ಕನೇ ಸೂಚನೆ, ಆತ್ಮ ಪರಿಶೀಲನೆಗೆ ಕಾಲವಾಗಿದೆ. ಅಂದರೆ ಈ ಕನಸು ನಿಮಗೆ ನಿಮ್ಮ ಜೀವನವನ್ನು ಮತ್ತೆ ಒಂದು ಸಾರಿ ಪರಿಶೀಲಿಸಿ ಸತ್ಕರ್ಮ, ಶುದ್ಧ ಮನಸ್ಸು ಮತ್ತು ಧರ್ಮದ ಮಾರ್ಗವನ್ನು ಅಳವಡಿಸಿಕೊಳ್ಳಿ ಎಂಬ ಸಂದೇಶವಾಗಿರಬಹುದು. ಕೊನೆಯ ಸೂಚನೆ, ಬಾಧೆಗಳ ಮುನ್ನೋಟ. ಬಹುಪಾಲು ಬಾರಿ ಶನಿದೇವರ ಕನಸು ನಿಮ್ಮ ಜೀವನದಲ್ಲಿ ಕೆಲವೊಂದು ಸವಾಲುಗಳು ಬರಬಹುದು ಎಂಬ ಮುನ್ನೋಟವನ್ನು ನೀಡಬಹುದು. ಆದರೆ ಇದು ಎಚ್ಚರಿಕೆಯಾಗಿರುತ್ತವೆ. ನೀವು ಸಿದ್ಧರಾಗಿದ್ದರೆ ಯಾವುದೇ ಶಕ್ತಿಯು ನಿಮ್ಮ ಮೇಲೆ ಪ್ರಭಾವ ಬೀರುವುದಿಲ್ಲ. ಹೀಗಾಗಿ ಸ್ನೇಹಿತರೆ, ಶನಿದೇವರು ಕನಸಿನಲ್ಲಿ ಬರುವುದನ್ನು ಭಯದಿಂದ ನೋಡುವ ಬದಲು ಒಂದು ಶಕ್ತಿ ಸೂಚನೆ, ಆತ್ಮವಿಕಾಸದ ದಾರಿ ಮತ್ತು ಧರ್ಮದ ಪಾಠ ಎಂದು ನೋಡಿ. ಇಂತಹ ಇನ್ನಷ್ಟು ಕನಸುಗಳ ಅರ್ಥಗಳನ್ನು ತಿಳಿದುಕೊಳ್ಳಲು ನಮ್ಮ Kanasina Artha ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಧನ್ಯವಾದಗಳು. ನಿಮ್ಮ ಕನಸುಗಳು ನಿಮಗೆ ಬೆಳಕಾಗಲಿ.